ಮಕ್ಕಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ಬೈಜಿಕ ನಿತ್ಯ ಸಮೀಕರಣಗಳಿಗೆ ಸಂಬಂಧಿಸಿದಂತೆ ಅದರಲ್ಲಿ a plus b whole square ಮತ್ತು a minus b whole square ಸೂತ್ರದ ವಿಸ್ತರಣೆ ಹೇಗೆ ಮಾಡಬೇಕು, ಅದರ ಸಮಸ್ಯೆಗಳು ಮತ್ತು ಕೆಲವು ಬೈಜಿಕ ಸಮಸ್ಯೆಗಳನ್ನು ಬಿಡಿಸುವ ಕ್ರಮವಿಧಾನವನ್ನು ಕೂಡ ಈಗಾಗಲೇ ತಿಳ್ಕೊಂಡಿದ್ದೆ ಅಲ್ವಾ? ಹಾಗಿದ್ದಾಗ ಮತ್ತೊಂದು ಸರಳವಾದ ನಿತ್ಯ ಸಮೀಕರಣ a plus b into a minus b equals a square minus b square ಎಂದು ಸಾಧಿಸಿ. ಈ ಪ್ರಶ್ನೆ ಇದೆ ಅಲ್ವಾ ಮಕ್ಕಳೇ? ಇದನ್ನು ಈಗಾಗಲೇ ಹಲವಾರು ಏಳನೇ ತರಗತಿಯಲ್ಲಿ ಈಗಾಗಲೇ ಕಲಿತಿದ್ದೀವಿ ಅಲ್ವಾ? ಹಾಗಾದ್ರೆ ಈ ಸಮೀಕರಣ ಸಾಧನೆ ಮಾಡೋದು ಬಹಳ ಸುಲಭ ಮಕ್ಕಳೇ. ನೀವು ಕಾಣ್ತಾ ಇದ್ದೀರಿ, ಇಲ್ಲಿ ನೀಡಿರುವಂತಹ ದ್ವಿಪದೋಕ್ತಿ a plus b into a minus b ಅಂತ ಇದೆ ಅಲ್ವಾ? ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಅಂತ ಹೇಳಿದಾಗ ಇಲ್ಲಿ ಎ ಪ್ಲಸ್ ಬಿನ ಎ ಮೈನಸ್ ಬಿ ಅಂತ ಗುಣಿಸ್ತಾರೆ. ಅಥವಾ ನೀವು ಯಾವುದಾದ್ರು ಉಪಯೋಗಿಸಿ, ಎಡ ವಿಭಾಜಕ ನಿಯಮನಾದರೂ ಉಪಯೋಗಿಸಿ, ಬಲ ವಿಭಾಜಕ ನಿಯಮನಾದರೂ ಉಪಯೋಗಿಸಿ. ಈಗ ನಾನು ಎಡ ವಿಭಾಜಕ ನಿಯಮದಲ್ಲಿ ಎ ಇಂದ ಎ ಮೈನಸ್ ಬಿ ಗುಣಿಸ್ತಾನೆ, ಹಾಗೆ ಪ್ಲಸ್ ಬಿ ಇಂದನೂ ಕೂಡ ಎ ಮೈನಸ್ ಬಿ ಗುಣಿಸ್ತಾನೆ. ಅರ್ಥ ಆಯ್ತಾ? ಈಗ a plus b into a minus b equals a into a, a square, plus into minus minus, a into b, a b, minus a b, again plus into plus plus, b into a, b a ಅಥವಾ a b, plus into minus minus, b into b, b square. So again a plus b into a minus b equals plus a b minus a b cancel ಆಯಿತು. ಹಾಗಾದ್ರೆ ಉಳಿದಿದ್ದು ಏನಿದು? A square minus b square. ನಾವು ಸಾಧನೆ ಮಾಡಬೇಕಾದ ಸಂಗತಿ ಏನಿದೆ? RHS a square minus b square. ಹಾಗಾದ್ರೆ ಮೂರನೇ ಮಾನಕ ನಿತ್ಯ ಸಮೀಕರಣ a plus b into a minus b equals a square minus b square. ಹಾಗಿದ್ದಾಗ a square minus b square ಬೀಜೋಕ್ತಿ ಅಪವರ್ತನಗಳು ಯಾವ ಅಂತ ಪ್ರಶ್ನೆ ಬಂದಾಗ ನೀವು ಗೊತ್ತಾಗಬೇಕಿದು ಎ ಪ್ಲಸ್ ಬಿ ಮತ್ತು ಎ ಮೈನಸ್ ಬಿ ಅಂತ ಹೇಳ್ತಾರೆ ಅಲ್ವಾ ಮಕ್ಕಳೇ? ಸೊ ಹಾಗಿದ್ದಾಗ ಇಂಥ ಸಮಸ್ಯೆಗಳು, ಈ ರೂಪದಲ್ಲಿರುವಂಥ ಸಮಸ್ಯೆಗಳು ನೀಡಿದಾಗ ಹೇಗೆ ನೀವು ಅಂಥ ಸಮಸ್ಯೆಗಳನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ನೋಡ್ತೀರಾ? ಈಗ ಒಂದೇ ಒಂದು ಉದಾಹರಣೆ ನೀವು ಗಮನಿಸಿದ್ರೆ ಆ ಸಮಸ್ಯೆ ಹೇಗಿರುತ್ತೆ ಅಂದರೆ, ಉದಾಹರಣೆಗೆ ಇದೇ ಸೂತ್ರಕ್ಕೆ ನಾವು ಒಂದೇ ಒಂದು ಹೇಳಿದೆವು ಆರಂಭದಲ್ಲಿ, ಈ ರೀತಿ ಮಾನಕ ನಿತ್ಯ ಸಮೀಕರಣಗಳ ಸಮಸ್ಯೆಗಳನ್ನು ಕೇಳುವಾಗ ಒಂದು ಸಿಂಪಲ್ ವರ್ಡ್ ಬಿಡಿಸಿ ಅಂತ ಅಷ್ಟೇ ಕೇಳ್ತವೆ.
ಅಲ್ವಾ? ಅಥವಾ ಸಂಕ್ಷೇಪಿಸಿ ಅಂತ ನಾವು ಕೇಳ್ತೇವೆ. ಬಟ್ ನಿಮ್ಮಲ್ಲಿ ಬರಬೇಕಾಗಿದ್ದ ಸಮಸ್ಯೆ, ನೀಡಿರುವಂತಹ ದತ್ತ ಸಮಸ್ಯೆ ಯಾವ ನಿತ್ಯ ಸಮೀಕರಣದ ರೂಪದಲ್ಲಿದೆ ಅನ್ನೋದನ್ನ ಪತ್ತೆ ಹಚ್ಕೊಳ್ಬೇಕು. ಈಗ ಉದಾಹರಣೆಗೆ ನಾನಿಲ್ಲೊಂದು ಪ್ರಶ್ನೆ ಹೇಳ್ತೇನೆ, 2x plus 3y into 2x minus 3y, ಈ ಸಮಸ್ಯೆ ಇದೆ ಅಲ್ವಾ? ಹಾಗಿದ್ದಾಗ ಈ ಸಮಸ್ಯೆ ಹೇಗೆ ಬಿಡಿಸ್ತೀರಿ? ಸೊ ನಿಮಗೆ ಕಾಣ್ತಾ ಇದೆ, ಇಲ್ಲಿ ಸೂತ್ರ ಸಾಧನೆ ಮಾಡಿರೋ ಪ್ರಕಾರ ನೀಡಿರುವಂತಹ ಸಮಸ್ಯೆ ಮಾನಕ ನಿತ್ಯ ಸಮೀಕರಣದ ರೂಪ a plus b into a minus b ರೂಪದಲ್ಲಿದೆ. ಹಾಗಿದ್ದಾಗ a plus b into a minus b ನಿತ್ಯ ಸಮೀಕರಣದ ವಿಸ್ತರಣೆ ಏನು ಬರ್ತದೆ? That is a square minus b square. ಅಲ್ಲಿ ಹಾಗಿದ್ರೆ ಇಲ್ಲಿ ಎ ಬೆಲೆ ಏನು? 2x, B ಬೆಲೆ 3y ಅಲ್ವಾ? ಈಗ ಸೂತ್ರಕ್ಕೆ ಆದೇಶ ಮಾಡಿ, that is A square ಅಂದಾಗ 2x whole square minus b square minus 3y whole square. ಈಗಾಗಲೇ ನಿಮಗೆ ಗೊತ್ತಿದೆ, 2x whole square ಅಂದರೆ 2x ಅನ್ನ ಎರಡು ಬಾರಿ ಗುಣಿಸು, 3y whole square ಅಂದರೆ 3ವೈಯನ್ನು ಎರಡು ಬಾರಿ ಗುಣಿಸು, ಎರಡೆರಡಲೆ ನಾಲ್ಕು, again x into x, x square minus ಮೂರು ಮೂರಲೆ ಒಂಬತ್ತು, y into y, y square. That is 4x square minus 9y square. ಇದನ್ನು ಈ ರೀತಿ ವಿಸ್ತರಣೆ ಮಾಡ್ತಾರೆ. ಇನ್ನು ಭಿನ್ನ ಸಮಸ್ಯೆಗಳು ನೀಡಿದಾಗ ವಿಸ್ತರಣೆ ಮಾಡುವಂತಹ ಕ್ರಮ ಒಂದೇ ರೀತಿ ಇದೆ, ಆದರೆ ಸಮಸ್ಯೆ ನೀಡುವ ರೂಪ ಮಾತ್ರ ಬದಲಾವಣೆ ಆಗಿದೆ. ಹಾಗಿದ್ದಾಗ ಅಂಥ ಸಮಸ್ಯೆಗಳನ್ನ ಹೇಗೆ ಬಿಡಿಸ್ಬೋದು ಅಂತ ನೋಡೋಣ. ಎರಡು ರೀತಿಯ ಸಮಸ್ಯೆಗಳು ನೀವು ಕಾಣ್ತಿದ್ದೀರಿ. ಮೊದಲನೇ ಸಮಸ್ಯೆ 6x minus 7 into 6x plus 7 ಅಂದಾಗ ನಿಮಗೆ ಕಾಣ್ತಾನೆ ಇದೆ, ದ್ವಿಪದೋಕ್ತಿಯಲ್ಲಿ ಒಂದು ಸ್ಥಿರ ಪದ ಇದೆ, ಒಂದು ಬೀಜ ಪದ ಇದೆ. ಹಾಗಿದ್ದಾಗ ಇದು ಯಾವ ರೂಪದಲ್ಲಿದೆ? ಇದು a plus b into a minus b into a plus b ರೂಪದಲ್ಲಿದೆ ಅಲ್ವಾ? A minus b into a plus b ಅಂದಾಗ ವಿಸ್ತರಣೆ ರೂಪ a square minus b square. ಹಾಗಾದ್ರೆ ಎ ಬೆಲೆ 6x, ಬಿ ಬೆಲೆ 7 ಅಲ್ವಾ? A square minus b square ಅಂದಾಗ ಇಲ್ಲಿ ಎ ಬೆಲೆ 6x whole square minus b ಬೆಲೆ 7 ಹೋಲ್ ಸ್ಕ್ವೇರ್. ಇದನ್ನು ವಿಸ್ತರಣೆ ಮಾಡಿ, 6x whole square ಅಂದ್ರೆ ಅಂತ ಬರೀತೀವಿ, that is 6x into 6x minus 7 whole square ಅಂದರೆ 7 ಇಂಟು 7. ಬೀಜ ಸಹಗುಣಕ x into x, x square, ಸಂಖ್ಯಾ ಸಹಗುಣಕ 6 ಅಂದರೆ 36 ಎಕ್ಸ್ ಸ್ಕ್ವೇರ್. ಹಾಗೆ ಸ್ಥಿರ ಪದ ನೋಡಿ, 7 ಏಳಲೆ 49, 36 ಎಕ್ಸ್ ಸ್ಕ್ವೇರ್ ಮೈನಸ್ 49 ಅಲ್ವಾ ಮಕ್ಕಳೇ? ಈಗ ಎರಡನೇ ಸಮಸ್ಯೆ ಈ ರೀತಿ ಇದೆ, a square plus b square into a square minus b square. ಇಲ್ಲಿ ಮಹತ್ತಮ ಘಾತ ಒಂದಿದೆ, ಈ ದ್ವಿಪದೋಕ್ತಿಯಲ್ಲಿ ಮಹತ್ತಮ ಘಾತ ಎರಡಿದೆ. ಹಾಗಿದ್ದಾಗ ನೋಡಿ, ಇದು ನಿಮಗೆ ಕಾಣ್ತಾ ಇದೆ ನೇರವಾಗಿ ಮಾನಕ ನಿತ್ಯ ಸಮೀಕರಣದ ರೂಪ a plus b into a minus b equals a square minus b square ಅಲ್ವಾ ಮಕ್ಕಳೇ? ಇಲ್ಲಿ ಎ ಬೆಲೆ ಏನಿದೆ? ಎ ಸ್ಕ್ವೇರ್ ಇದೆ. ಇಲ್ಲಿ ಬಿ ಬೆಲೆ ಬಿ ಸ್ಕ್ವೇರ್ ಅಲ್ವಾ? That is A square ಅಂದಾಗ ಎ ಸ್ಕ್ವೇರ್ ಎ ಬೆಲೆ ಇದು, ಟು the power ಎಷ್ಟಿದೆ? ಘಾತಾಂಕ ಎರಡಿದೆ. Minus b square, b square whole raise to power two ಅಲ್ವಾ? ಈಗ ನೋಡಿ, ಇದನ್ನ ಎ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂದಾಗ ಇದನ್ನ ಏನಂತ ಬರೀಬೋದು? A square into a square minus of b square whole square ಅಂದ್ರೆ ಬಿ ಸ್ಕ್ವೇರ್ ಎರಡು ಬಾರಿ ಗುಣಿಸು. ಆಗ a square into a square a to the power of four minus b square into b square b to the power of four. ಈ ರೀತಿ ರಚಿಸಬೇಕಾಗಿರ್ತವೆ ಮಕ್ಕಳು. ಹಾಗೆ ಇಂತಹ ಸಮಸ್ಯೆಗಳಲ್ಲಿ ಗಮನಿಸಿದಾಗ ಒಂದಿಷ್ಟು ಭಾಗಲಬ್ಧ ಸಂಖ್ಯೆಗಳು ನೀಡಿದಾಗ ಅಂತಹ ಭಾಗಲಬ್ಧ ಸಂಖ್ಯೆಗಳ ಬೀಜೋಕ್ತಿಗಳನ್ನ ಹೇಗೆ ಬಿಡಿಸ್ಬೋದು ಅಂತ ನೋಡೋಣವಾ? ಇಲ್ಲಿ ನೋಡಿ, ಈ ಸಮಸ್ಯೆ ನೋಡಿ. 2 by 3 into m plus 2 by 3 into n into 3 by 2 m minus 2 by 3 n ಅಂತ ಅಲ್ವಾ? ಈಗ ಇದು ಯಾವ ರೂಪಕ್ಕೆ ಬರುತ್ತೆ? A plus b into a minus b ಬರುತ್ತೆ. ಈ ರೂಪಕ್ಕೆ ಬಂದಾಗ ಇದರ ಸೂತ್ರ a square minus b square ಅಲ್ವಾ? ಇಲ್ಲಿ ಎ ಬೆಲೆ ಏನು? 3 by 2 into m, b ಬೆಲೆ 2 by 3 into n. ಹಾಗಿದ್ದಾಗ a square minus b square ಅಂತ ಹೇಳ್ತಿದ್ದಾನೆ. ಇಲ್ಲಿ ಎ ಬೆಲೆ ಏನಿದೆ? 3 by 2 into m minus 3 by 2 into m whole square. Again b ಬೆಲೆ 2 by 3 into n whole square. ಇಲ್ಲಿ ನೋಡಿ, ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀರಿ. ಆಗ ಈ ಭಾಗಲಬ್ಧ ಸಂಖ್ಯೆ ಘಾತಾಂಕ ರೂಪ 3 by 2 into m whole square ಅಂದ್ರೆ ಇದನ್ನು ಎರಡು ಬಾರಿ ಗುಣಿಸ್ಬೇಕು ತಾನೆ? ಹಾಗೆ minus 2 by 3 n whole square ಅಂತಿದೆ, 2 by 3 into 2 by 3 into n ಅಂತ ಹೇಳ್ತೇವೆ ಅಲ್ವಾ? ಸೊ ಈಗ ನೋಡಿ, ಮೂರು ಮೂರಲೆ ಒಂಬತ್ತು, ಅಂಶ ಅಂಶ ಗುಣಿಸಿ, ಛೇದ ಛೇದ ಗುಣಿಸಿ, m into m m square by ಎರಡೆರಡಲೆ ನಾಲ್ಕು. ಹಾಗೆ ಎರಡೆರಡಲೆ ನಾಲ್ಕು, n into n n square, ಮೂರು ಮೂರಲೆ ಒಂಬತ್ತು. ಇದೇ ರೀತಿ ಇನ್ನೊಂದು ಈ ರೀತಿ ಇದೆ ನೋಡಿ. ಇದು ಕೂಡ ಯಾವ ರೂಪದಲ್ಲಿ ಬರ್ತದೆ? ಮಾನಕ ನಿತ್ಯ ಸಮೀಕರಣದ ರೂಪ, that is a plus b into a minus b ರೂಪಕ್ಕೆ ಬರುತ್ತೆ. ಇದರ ವಿಸ್ತರಣೆಯ ರೂಪ a square minus b square. ಇಲ್ಲಿ ಎ ಬೆಲೆ ಎಷ್ಟಿದೆ? ಎರಡು ಪಿ ಇದೆ. ಬಿ ಬೆಲೆ 1 ಓವರ್ ಮೂರು ಕ್ಯೂ ಆಯಿತು.
ಅಲ್ವಾ? ಸೊ ಈಗ ನೋಡಿ, ಎ ಸ್ಕ್ವೇರ್ ಅಂದಾಗ 2 P whole square minus B square ಅಂದರೆ ಮೈನಸ್ 1 ಓವರ್ 3 Q whole square equals. ಈಗ ನೋಡಿ, 2 ಪಿ ಹೋಲ್ ಸ್ಕ್ವೇರ್ ಅಂದ್ರೆ ಏನು? 2 ಪಿಯನ್ನು ಎರಡು ಬಾರಿ ಗುಣಿಸೋಣವಾ? ಮೈನಸ್ 1 ಓವರ್ 3 Q into 1 over 3 Q. So ಈಗ ಇವುಗಳನ್ನ ಗುಣಿಸಿ, ಎರಡೆರಡಲೆ ನಾಲ್ಕು, P into P P square minus ಒಂದೊಂದೇ ಒಂದು, ಛೇದದಲ್ಲಿ 3 ಕ್ಯೂ ಇಂಟು 3 ಕ್ಯೂ ಇದೆ, ಮೂರು ಮೂರಲೆ ಒಂಬತ್ತು, Q into Q Q square. ಸರಿನಾ? ಈ ರೀತಿ ಬಿಡಿಸ್ತೇವೆ. ಹೌದು, ಈ ರೀತಿ ಸೂತ್ರ ಬೀಜೋಕ್ತಿಗಳನ್ನು ನೀಡಿದಾಗ ಸಮಸ್ಯೆಯನ್ನು ಬಿಡಿಸೋದು ನೋಡಿದ್ವಿ. ಈಗ ಕೆಲವು ಸಾಂಖ್ಯಿಕ ಸಮಸ್ಯೆಗಳನ್ನು ನೀಡಿದಾಗ A plus B into A minus B ಅಪವರ್ತನ ರೂಪದಲ್ಲಿ ಬರ್ಕೊಂಡು ಅದು ಹೇಗೆ ಬಿಡಿಸ್ಬೋದು ಅಂತ ನೋಡೋಣ. ನೋಡಿ ಮಕ್ಕಳೇ, ಪ್ರಶ್ನೆ ಈ ರೀತಿ ಇದೆ. 104 ಇಂಟು 96ರ ಗುಣಲಬ್ಧವನ್ನು A plus B into A minus B ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ ಅಲ್ವಾ? ಹಾಗಿದ್ದಾಗ ಇಲ್ಲಿ 104 ಮತ್ತು 96 ಇದೆ ಮಕ್ಕಳೇ. ಇದನ್ನ A plus B into A minus B ರೂಪಕ್ಕೆ ಬರೀಬೇಕು ಅಲ್ವಾ? 104 ಇಂಟು 96 ಆದರೆ ನೀವು ಹಿಂದೆ ಕೆಲವು ಸಮಸ್ಯೆಯನ್ನು ಬಿಡಿಸುವಾಗ 10ರ ಸ್ಥಾನದಲ್ಲಿ 100ರ ಸ್ಥಾನದಲ್ಲಿ ಸಮಸ್ಯೆಯನ್ನು ಬಿಡಿಸೋದು ನೋಡಿದ್ದೀರಿ. ಇಲ್ಲ, ನನಗೇನು ಬೇಕಾಗಿರೋದು ರೂಪಕ್ಕೆ ಬರಬೇಕಾಗಿದ್ದು A plus B into A minus B ರೂಪಕ್ಕೆ ಬರಬೇಕು. ಸೊ ಹಾಗಿದ್ದಾಗ ಇದನ್ನು 104 ಅಂದಾಗ 100 ಪ್ಲಸ್ 4 ಅಂತ ಬರ್ಕೊಳ್ತಾನೆ. ಹಾಗಾದರೆ ಅದೇ 100ರಿಂದ 4 ಕಳೆದ್ರೆ ಏನು ಬರುತ್ತೆ? 96 ಬರುತ್ತೆ. ಅರ್ಥ ಆಯ್ತಾ? ಈಗ ಇನ್ನೂ ನಿಮಗೆ ಅರ್ಥ ಆಗಬೇಕು ಅಂದರೆ ಸರಳವಾದ ಲೆಕ್ಕ ನೋಡಿ. ಈಗ 52 ಇಂಟು 48 ಅಂತಿದೆ. ಇದನ್ನ ಹೇಗೆ ಬರ್ಕೊಂತೀರಿ? 50 ಪ್ಲಸ್ 2 ಇಂಟು 48, 50 ಮೈನಸ್ 2 ಅಂತ ಬರ್ಕೊಳ್ತೀರಿ. ಓಕೆ, ಸೊ ಹಾಗಿದ್ದಾಗ ಈ ಸಮಸ್ಯೆ A plus B into A minus B ರೂಪಕ್ಕೆ ಬಂತು. ಆದರೆ A plus B into A minus B ರೂಪಕ್ಕೆ ಬಂದೈತೆ ಅಂದಾಗ ಇದರ ವಿಸ್ತರಣೆ ರೂಪ ಏನು? A square minus B square. ಇಲ್ಲಿ ಎ ಬೆಲೆ ಏನಾಗುತ್ತೆ? 100, ಬಿ ಬೆಲೆ 4 ಆಗುತ್ತೆ ಅಲ್ವಾ? ಸೊ 100 ಇಂಟು 96 ಈಕ್ವಲ್ಸ್ ಇಲ್ಲಿ ಎ ಬೆಲೆ 100 ಹೋಲ್ ಸ್ಕ್ವೇರ್ ಮೈನಸ್ ಬಿ ಬೆಲೆ 4 ಹೋಲ್ ಸ್ಕ್ವೇರ್. ಸೊ 100 ಹೋಲ್ ಸ್ಕ್ವೇರ್ ಅಂದರೆ ಇದನ್ನು ಏನಂತ ಬರಿಬೋದು? 100 ಇಂಟು 100 ಮೈನಸ್ 4 ಹೋಲ್ ಸ್ಕ್ವೇರ್ ಅಂದರೆ 4 ಇಂಟು 4 ಅಂತ ಬರಿಬೋದಾ? ಸೊ ನೋಡಿ, ಎಡಬದಿಯಲ್ಲಿ 2 0, ಬಲಬದಿಯಲ್ಲಿ 2 0, ಒಟ್ಟು ಎಷ್ಟು ಸೊನ್ನೆಗಳಾಯಿತು? 4. ಹಾಗಾದ್ರೆ 100ರ ಸ್ಥಾನದಲ್ಲಿರುವ ಸಂಖ್ಯಾ ಸೂಚಕ 1, ಒಂದೊಂದೇ 1 ಅಲ್ವಾ? ಕಾಣ್ತಾ ಇದೆಯಾ? ಮೈನಸ್ ಎಷ್ಟು ಬಂತು? 4 4 16. ಸೊ ಈಗ ಇಲ್ಲಿ ನೋಡಿ, ಇದನ್ನ ಕಳೆದ್ರೆ ಎಷ್ಟು ಬರುತ್ತೆ? 104ರಲ್ಲಿ 96 ಕಳೆದ್ರೆ ಎಷ್ಟು ಬರ್ತದೆ ನೋಡಿ. 104 96 ಕಳೆದಿಲ್ಲ. 104 ಇಂಟು 96 ಗುಣಲಬ್ಧವನ್ನು ಸಾಂಪ್ರದಾಯಿಕ ವಿಧಾನದಲ್ಲಿ ಕಂಡುಹಿಡಿದಾಗ ಬರುವಂತಹ ಉತ್ತರ ಎಗೇನ್ ಇಲ್ಲಿ ನಾವು ಬೈಜಿಕ ನಿತ್ಯ ಸಮೀಕರಣಕ್ಕೆ ಅನ್ವಯಿಸಿದ್ವಲ್ಲ, ಹಾಗೆ ಬರುವಂತಹ ಸೂತ್ರ ಎರಡು ಕೂಡ ಒಂದೇ ಸಮನಾಗಿರ್ಬೇಕು. ಸೊ ಆಗ ನೀವು ಇಲ್ಲಿ ಕಳೆದಾಗ 10,000 16 ಕಳೆದ್ರೆ ಎಷ್ಟು ಬರ್ತದೆ? 9900 ಹೇಳಿ 84 ಬರುತ್ತೆ ಅಲ್ವಾ? ಅಲ್ವಾ? ಕಳೆದಾಗ ಇಷ್ಟು ಬರುವಂತಹ ಉತ್ತರ ಇದಾಗಿತ್ತು. ಸೊ ನಿಮ್ಮ ಉತ್ತರವನ್ನು ನೀವು ತಾಳೆ ನೋಡ್ಬೋದು. ಹೇಗೆ ನೋಡ್ತೀರಿ? ಪರಿಶೀಲಿಸ್ಬೋದು ಅಥವಾ ತಾಳೆ ನೋಡ್ಬೋದು, ಫಲಿತಾಂಶವನ್ನು ಸಮರ್ಥಿಸ್ಕೊಳ್ಬೋದು ಅಲ್ವಾ? ಈಗ ನೋಡಿ, 100 ಇಂಟು 104 ಅಲ್ವಾ? 104 ಇಂಟು 96 ಗುಣಾಕಾರ ಮಾಡಿ ಎಷ್ಟು ಬರ್ತದೆ ಅಲ್ವಾ ಮಕ್ಕಳೇ? ಇಲ್ಲಿ ನೋಡಿ, 104 ಇಂಟು 96 ಗುಣಿಸಿದ್ರೆ 6 4 24 ಅಲ್ವಾ? ಬಾರ 2, 6 6. ಹೀಗೆ 9ರಿಂದ ಗುಣಿಸಿ 9 4 36, 0ಯಿಂದ 9 ಗುಣಿಸಿ 0ನೇ ಬರುತ್ತೆ. ಬಾರ 3 ಇದೆ, 3 ಸೇರಿಸಿ 9 1 9, 4 6 2 8, 6 3 9 9. ಹಾಗಾದ್ರೆ ಗುಣಲಬ್ಧ ಎಷ್ಟು ಬರುತ್ತೆ? ಇದು 9984. ಹಾಗಿದ್ದಾಗ ಇದರ ಗುಣಲಬ್ಧ ಇಷ್ಟಕ್ಕೆ ಸಮನಾಗಿದೆ ಅಂದರೆ ನಿಮ್ಮ ಉತ್ತರನೂ ಕೂಡ ಸರಿಯಾಗಿದೆ ಅಂತ ಅರ್ಥ. ಸಾಂಪ್ರದಾಯಿಕ ವಿಧಾನದಲ್ಲಿ ನೀವು ಗುಣಿಸಿದಾಗ ಬರುವಂತಹ ಗುಣಲಬ್ಧ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಸಮಸ್ಯೆಯನ್ನು ಬಿಡಿಸಿದಾಗ ಬರುವಂತಹ ಗುಣಲಬ್ಧಕ್ಕೆ ಸಮನಾಗಿದ್ದರೆ ನಿಮಗೆ ನೀಡಿರುವಂತಹ ಸಮಸ್ಯೆ ಸರಿಯಾಗಿದೆ ಅಂತ ಹೇಳಿ ನೀವು ವ್ಯಾಖ್ಯಾನಿಸ್ಬೋದು. ಹಲೋ ಮಕ್ಕಳೇ, ಈಗ ನೀವು ಇನ್ನೊಂದು ಸಮಸ್ಯೆ ಇದೇ ರೀತಿಯ ಪ್ರಯತ್ನ ಮಾಡಿ. 51 ಇಂಟು 49ರ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇದೇ ಮಾನಕ ನಿತ್ಯ ಸಮೀಕರಣವನ್ನೇ ಉಪಯೋಗಿಸಬೇಕು.
ನೋಡಿ, ಸಮಸ್ಯೆ ಹೇಗೆ ಬಿಡಿಸ್ತಿದ್ದೀರಿ? ಪ್ರಶ್ನೆ ಕಾಣ್ತಾ ಇದೆ. 51 ಇಂಟು 49 ಅಂತ ಹೇಳ್ತೀರಲ್ವಾ? 51 ಇಂಟು 49 ಅಂದಾಗ ಹೇಗೆ ಬಿಡಿಸ್ತೀರಿ ಇದನ್ನ? ಇದನ್ನ ಎರಡು ಅಪವರ್ತನ ರೂಪಗಳಲ್ಲಿ ಬರ್ಕೊಳ್ಳಿ. ಹೇಗೆ ಬರೀತೀರಿ? 50 ಪ್ಲಸ್ 1 ಇಂಟು 50 ಮೈನಸ್ 1 ಅಲ್ವಾ? ಬರೀ ಗೊತ್ತಾ? ಯಾಕೆ ನೀವು 50 ಅಂತ ಬರ್ಕೊಳ್ತೀರಿ ಅಂತ ಪ್ರಶ್ನೆ ಬರ್ಬೋದು. ಅಥವಾ 40 ಪ್ಲಸ್ 11 ಇಂಟು 40 ಮೈನಸ್ 11 ಅಂತ ಬರ್ಕೋಬೋದಲ್ಲ ಅಲ್ವಾ? ಬಟ್ ಸಮನಾದ ಸಂಖ್ಯೆಗಳು ಬರಲಿಕ್ಕೆ ಈ ರೀತಿ ನಾವು ಮಾಡ್ಕೊಳ್ತೇವೆ. ಸೊ ಹೀಗೆ ಇದು ಯಾವ ರೂಪದಲ್ಲಿದೆ? ಇದು A plus B into A minus B ರೂಪದಲ್ಲಿದೆ. A plus B into A minus B ವಿಶೇಷ ಗುಣಲಬ್ಧದ ಸೂತ್ರ ಏನು ಬರುತ್ತೆ? A square minus B square. So ಹಾಗಿದ್ದಾಗ ಇಲ್ಲಿ ಎ ಬೆಲೆ ಎಷ್ಟು? 50, ಬಿ ಬೆಲೆ 1 ಅಲ್ವಾ? ಸೂತ್ರಕ್ಕೆ ಇವುಗಳ ಬೆಲೆಗಳನ್ನು ಆದೇಶ ಮಾಡಿ. ಎ ಬೆಲೆ 50 ಇದೆ, ಬಿ ಬೆಲೆ 1 ಇದೆ ಅಲ್ವಾ? ಸೊ ಈಗ ನೋಡಿ, 50 ಹೋಲ್ ಸ್ಕ್ವೇರ್ ಅಂದರೆ 50 ಎರಡು ಬಾರಿ ಗುಣಿಸ್ಬೇಕು, ಮೈನಸ್ 1ರ ವರ್ಗ ಅಂದರೆ 1 ಅಲ್ವಾ? ಸೊ ಈಗ 5 25, 2 0 ಮೈನಸ್ 1. ಸೊ ಈಗ 2500ರಲ್ಲಿ 2500ರಲ್ಲಿ ಒಂದನ್ನು ಕಳೆದ್ರೆ ಎಷ್ಟು ಬರುತ್ತೆ? 2499 ಬರುತ್ತೆ. ಯಾವಾಗ? ನಿತ್ಯ ಸಮೀಕರಣ ಉಪಯೋಗಿಸಿ ಬಿಡಿಸಿದಾಗ. ಹಾಗಾದರೆ ಮತ್ತೆ ಇನ್ನೊಂದು ಪ್ರಶ್ನೆ ಹೇಳ್ತಾ ಇದ್ದೀವಿ. ಇದನ್ನು ನೀವು ಸಾಂಪ್ರದಾಯಿಕ ವಿಧಾನದಲ್ಲಿ ನೀವು ಮಾಡಿ ನೋಡಿದ್ರೆ ಸಹಿತ ಉತ್ತರ ಇಷ್ಟೇ ಬರುತ್ತೆ ಅಲ್ವಾ ಮಕ್ಕಳೇ? ಸೊ ಇನ್ನು ಗೃಹ ಕೆಲಸದಲ್ಲೂ ಕೂಡ ನೀವು ಸಮಸ್ಯೆಗಳನ್ನು ಬಿಡಿಸ್ಬೋದು. ಹೇಗೆ ಬಿಡಿಸ್ತೀರಿ? ಗೃಹ ಕೆಲಸದಲ್ಲಿ ಬಿಡಿಸೋದಕ್ಕಿಂತ ಮುಂಚೆ ಒಂದು ಪ್ರಶ್ನೆ ನಾನು ಈ ರೀತಿ ಕೊಡ್ತೇನೆ. ಆ ಪ್ರಶ್ನೆ ಹೇಗಿದೆ ಅಂದರೆ ಸ್ವಲ್ಪ ಸಂಕೀರ್ಣತೆಯಿಂದನೂ ನಿಮಗೆ ಕಾಣ್ಬೋದು ಅಲ್ವಾ? ಹಾಗಾದರೆ ಸಂಕೀರ್ಣತೆಗೆ ಸಾಗಬೇಕಾದ್ರೆ ಪ್ರಶ್ನೆ ಈ ರೀತಿ ಬರ್ಕೊಳ್ಳಿ. ಆ ಪ್ರಶ್ನೆ ಈ ರೀತಿ ಇದೆ: 303 ಇಂಟು 297. ಅರ್ಥ ಆಗ್ತದೆ ಹೇಳ್ತಿರೋದು? 303 ಇಂಟು 297 ಅಂತಿದೆ. ಹಾಗಿದ್ದ ಇದನ್ನು ಹೇಗೆ ಬಿಡಿಸ್ತೀರಿ? ಮೊದಲು ಅದನ್ನು ಬರ್ಕೊಳ್ಳೋ ಕ್ರಮ ಯೋಚನೆ ಮಾಡಿ, ಹೇಗೆ ಬರ್ಕೊಳ್ತೀರಿ ಅಂತ. 300 ಪ್ಲಸ್ 3 ಮತ್ತು 300 ಮೈನಸ್ 3 ಅಲ್ವಾ? ಆ ರೀತಿ ಬರ್ಕೊಳ್ತೀರಾ? ಆಗ ಆ ರೀತಿ ಬರ್ಕೊಂಡಾಗ ನಮಗೆ ಉತ್ತರ ಎಷ್ಟು ದೊರಕ್ಬೋದು ಅಂತೇಳಿ ಲೆಕ್ಕಾಚಾರ ಮಾಡ್ತೀರಾ?
ಸಮಸ್ಯೆ ಈ ರೀತಿ ಇದೆ. 303 ಮತ್ತು 297ರ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಸೊ ಹಾಗಿದ್ದಾಗ 303 ಇಂಟು 297 ಅಂತಿದೆ ಅಲ್ವಾ? ಇದು ಹೇಗೆ ಬರ್ಕೊಳ್ಬೋದು? ಇದನ್ನ 300 ಪ್ಲಸ್ 3 ಇಂಟು ಇದನ್ನು ಮತ್ತೆ 303 300. ಈಗ 300ಕ್ಕೆ 3 ಸೇರಿಸಿದ್ರೆ 303 ಬರುತ್ತೆ. ಹಾಗಾದ್ರೆ ಅದೇ 3 ಕಳೆದ್ರೆ ಏನು ಬರುತ್ತೆ? ಯಾವ ಸಂಖ್ಯೆಯನ್ನು ಕೂಡ್ತಿರೋ ದತ್ತ ಸಂಖ್ಯೆಗೆ ಅದೇ ಸಂಖ್ಯೆಯಿಂದಲೇ ಕಳೆದ ಬರುವಂತಹ ಅಪವರ್ತನ ಗುಣಲಬ್ಧ ಅದನ್ನೇ ಬರಬೇಕು. 300ರಲ್ಲಿ 3 ಕಳಿ ಮೊತ್ತ 303 ಆಗುತ್ತೆ, ವ್ಯತ್ಯಾಸ 297 ಆಗುತ್ತೆ. ಹೇಗೆ ಹಾಗಾದ್ರೆ ಯಾವ ರೂಪದಲ್ಲಿ ಇದೆ ಇದು? A plus B into A minus B ರೂಪದಲ್ಲಿದೆ. That is A square minus B square. So ಈಗ ಇಲ್ಲಿ ಎ ಬೆಲೆ ಏನಿದೆ ನೋಡಿ, ಎ ಬೆಲೆ 300 ಅಲ್ವಾ ಮಕ್ಕಳೇ? ಇಲ್ಲಿ ನಮೂದಿಸ್ಕೊಂಡ್ಬಿಡೋಣ ಏನಂತ, ಎ ಬೆಲೆ 300, ಬಿ ಬೆಲೆ 3 ಅಲ್ವಾ? ಈಗ ಎ ಮತ್ತು ಬಿ ಬೆಲೆ ಆದೇಶ ಮಾಡಿ. ಎ ಬೆಲೆ 300 ಇದೆ, ಬಿ ಬೆಲೆ 3 ಇದೆ ಅಲ್ವಾ? ಸೊ 300 ವರ್ಗ ಅಂದ್ರೆ ಎಷ್ಟಾಯಿತು? 300ನ್ನ 2 ಸಾರಿ ಗುಣಾಕಾರ ಮಾಡಿ, ಮೈನಸ್ 3ರ ವರ್ಗ 3ನ 2 ಸಾರಿ ಗುಣಾಕಾರ ಮಾಡಿ ಅಲ್ವಾ? ಹಾಗಾದ್ರೆ 300ರ ವರ್ಗ ಅಂದಾಗ ಅದರ ವರ್ಗ ಎಷ್ಟು ಬರುತ್ತೆ? 3 ಮೂರಲೆ 9, ಎಡಬಲದಲ್ಲಿ 2 0, ಬಲಬಲದಲ್ಲಿ 2 0 ಇದೆ, ಒಟ್ಟು ಸೊನ್ನೆಗಳ ಸಂಖ್ಯೆ 4 ಆಗುತ್ತೆ, 90,000 ಅಲ್ವಾ? ಮೈನಸ್ 3 ಮೂರಲೆ 9. ಸೊ ಈಗ ಇದನ್ನು ಕಳೆದು ನೋಡಿ ಎಷ್ಟು ಬರ್ತದೆ ಉತ್ತರ? 303 ಇಂಟು 297ರಲ್ಲಿ ಇದು ಗುಣಲಬ್ಧ, ವಿಶೇಷ ಗುಣಲಬ್ಧ 90,000ದಲ್ಲಿ 9 ಕಳೆದ್ರೆ ಬರುವಂತಹ ಉತ್ತರ 90,090 ಎಷ್ಟು ಬರುತ್ತೆ ಹೇಳಿ? ಇದರಲ್ಲಿ 9 ಕಳಿಬೇಕು ನಾವು, ಅಲ್ಲಿಗೆ 91 ಬರ್ತದೆ. ನೋಡಿ ಮತ್ತೆ ಕಳೆದಾಗ ಬರುವಂತಹ ಉತ್ತರ ಎಷ್ಟು ಬರ್ತದೆ ಅಂತ ಹೇಳಿ ಸ್ವಲ್ಪ ನೋಡಿ, ಏನಾದ್ರು ದೋಷಗಳಿದೆ ಅಂತ. ಅದ್ರ ವ್ಯವಕಲನೆ ಮಾಡಿದ ಬರುವಂತಹ ವ್ಯತ್ಯಾಸ ಎಷ್ಟಾಗ್ತದೆ ಗಮನಿಸಿ. ಅಲ್ಲಿ ಕಳೆದಾಗ ಬರುವಂತಹ ಉತ್ತರ 8,089,991 ಅಲ್ವಾ ಮಕ್ಕಳ, ಈ ರೀತಿ ಇಂತಹ ಸಮಸ್ಯೆಗಳನ್ನು ಬಿಡಿಸ್ತೇವೆ. ಹಾಗೆ ಒಂದು ದಶಮಾಂಶ ಸಂಖ್ಯೆನ ಹೇಗೆ ಬಿಡಿಸ್ತೀರಿ ನೋಡಿ. 10.5 ಇಂಟು 9.5. ಹಾಗಿದ್ದಾಗ ಇದುವರೆಗೂ ನೀವು ಭಾಗಲಬ್ಧ ಸಂಖ್ಯೆ, ಪೂರ್ಣ ಸಂಖ್ಯೆ, ನಂತರ ಸ್ವಾಭಾವಿಕ ಸಂಖ್ಯೆ ಇವೆಲ್ಲ ಗುಣಲಬ್ಧವನ್ನು ಕಂಡುಹಿಡಿದ್ರಿ. ಆದರೆ ವಿಶೇಷವಾಗಿ ಈ ನಿತ್ಯ ಸಮೀಕರಣ ಉಪಯೋಗಿಸಿ ಈ ದಶಮಾಂಶ ಸಂಖ್ಯೆ ಗುಣಲಬ್ಧವನ್ನು ಹೇಗೆ ಕಂಡುಹಿಡಿತೀರಿ? ಪ್ರಯತ್ನ ಮಾಡಿ ನೋಡಿ. 10.5 ಇಂಟು 9.5 ಗುಣಲಬ್ಧವನ್ನು A plus B into A minus B ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಹಲೋ ಮಕ್ಕಳೇ, ಪ್ರಶ್ನೆ ನೋಡಲಿಕ್ಕೆ ನಿಮಗೆ ಕ್ಲಿಷ್ಟತೆ ಕಾಣ್ಬೋದು, ಆದರೆ ಸ್ವಲ್ಪ ವಿವೇಚನೆಯುಕ್ತವಾಗಿ ನೀವು ಚಿಂತನೆ ಮಾಡಿದ್ರೆ ಪ್ರಶ್ನೆ ಸರಳವಾಗಿ ನೀವು ಉತ್ತರವನ್ನು ಕಂಡುಕೊಳ್ತೀರಿ. ಒಟ್ಟು ಹೇಳಿದೆ ಆರಂಭದಲ್ಲಿ A plus B into A minus B ರೂಪ ಬರ್ಕೊಳ್ಳುವಾಗ ಒಂದು ಬೆಲೆ ಎ ಬೆಲೆ ಎರಡೂ ಅಪವರ್ತನಗಳು ಸಮನಾಗೇ ಇರಬೇಕು. ಹಾಗಾದ್ರೆ ಆ ಬೆಲೆ ಯಾವುದು? ಎ ಬೆಲೆ ಯಾವ ಸಂಖ್ಯೆ ಎ ಬೆಲೆ ಪರಿಗಣಿಸಿದ್ರೆ ಅದೇ ಸಂಖ್ಯೆ ಮತ್ತೊಂದು ಸಂಖ್ಯೆಯನ್ನು ಕೂಡಬೇಕು ಮತ್ತು ಕಳಿಬೇಕು. ಕಳೆದ ಬರುವಂತ ಉತ್ತರ ಸಮನಾಗೇ ಇರಬೇಕು. ಹಾಗಾದ್ರೆ ಆ ಸಂಖ್ಯೆ ಯಾವುದು? 10, 10ಕ್ಕೆ ಏನು ಕೂಡಿದ್ರೆ 10.5 ಬರುತ್ತೆ? 0.5. ಅದೇ ಥರ 10ಕ್ಕೆ ಏನು ಕಳಿಬೇಕು? 0.5. ಅಲ್ವಾ ಮಕ್ಕಳೇ? ಈಗ ನಿಮಗೆ ತಿಳಿತಾ ಇದೆ, ಇದು A plus B into A minus B ರೂಪಕ್ಕೆ ಬರುತ್ತೆ. A plus B into A minus B ರೂಪಕ್ಕೆ ಅಂದಾಗ ಅದರ ವಿಸ್ತರಣೆ ರೂಪ ಏನಾಗುತ್ತೆ? That is A square minus B square. ಹಾಗಾದ್ರೆ ಎ ಬೆಲೆ ಏನು? 10, ಬಿ ಬೆಲೆ 0.5 ಅಲ್ವಾ? ಸೊ 10.5 ಇಂಟು 9.5 ಈಕ್ವಲ್ಸ್ ಎ ಸ್ಕ್ವೇರ್ ಅಂದಾಗ ಏನಾಯಿತು? 10 ಹೋಲ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದರೆ 0.5 ಹೋಲ್ ಸ್ಕ್ವೇರ್. ನೋಡಿ, ಇಲ್ಲಿ ನೋಡಿ ಮಕ್ಕಳೇ, 10 ಹೋಲ್ ಸ್ಕ್ವೇರ್ ಅಂದರೆ 10ನ್ನು ಎರಡು ಬಾರಿ ಗುಣಿಸ್ಬೇಕು. 0.5 ಹೋಲ್ ಸ್ಕ್ವೇರ್ ಅಂದರೆ 0.5 ಇಂಟು 0.5. ಹೇಗೆ 10 ಇಂಟು 10 ಅಂದಾಗ 10ರ ವರ್ಗ 100 ಅಂತ ಹೇಳ್ತೀರಿ. ದಶಮಾಂಶ ಸಂಖ್ಯೆ 0.5 ಇಂಟು 0.5 ಇದೆ. ಹಾಗಾದ್ರೆ ಗುಣಲಬ್ಧ ಏನಾಗುತ್ತೆ ನೋಡಿ, 0.5 ಇಂಟು 0.5, ಅದನ್ನು ಗುಣಾಕಾರ ಮಾಡಿ ಏನು ಬರ್ತದೆ? ನೋಡಿ, 0.5 ಇಂಟು 0.5 ಅಲ್ವಾ ಮಕ್ಕಳೇ? 5ರಿಂದ ಗುಣಿಸಿ, 5 25, ಬಾರ 2, 0ಕ್ಕೆ ಸೇರಿಸಿ, ಒಂದು ಸ್ಥಾನದಿಂದ ಮುಗೀತು. ಈಗ ಮತ್ತೊಂದು ಸ್ಥಾನ 0ಯಿಂದ ಗುಣಾಕಾರ ಮಾಡಿ, 0 5 ಗುಣಿಸಿದ್ರೆ ಸೊನ್ನೆನೇ ಬರುತ್ತೆ, ಸೊನ್ನೆಯಿಂದ ಸೊನ್ನೆ ಗುಣಿಸಿ ಸೊನ್ನೆನೇ ಬರುತ್ತೆ ಅಲ್ವಾ? ಈಗ ದಶಮಾಂಶ ಬಿಂದು ಇಡಬೇಕು. ನೋಡಿ, ಬಲಬದಿಯಲ್ಲಿರುವಂತಹ ಗುಣಕದಲ್ಲಿ ಒಂದು ಸ್ಥಾನದ ನಂತರ ಇದೆ, ಎಡಬದಿಯಲ್ಲಿರುವ ಗುಣ್ಯದಲ್ಲಿ ಒಂದು ಸ್ಥಾನದ ನಂತರ ದಶಮಾಂಶ ಬಿಂದು ಇದೆ. ಹಾಗಾದ್ರೆ ಎರಡು ಸ್ಥಾನ ಬೆಲೆಗಳಲ್ಲಿ ಒಟ್ಟು ದಶಮಾಂಶ ಬಿಂದುಗಳ ಸ್ಥಾನ ಎಷ್ಟಾಗುತ್ತೆ? 2. ಹಾಗಿದ್ದಾಗ ದಶಮಾಂಶ ಬಿಂದುವನ್ನು ಎಲ್ಲಿಡಬೇಕು? ಬಲಬದಿಯಿಂದ 2 ಸ್ಥಾನದ ನಂತರ ದಶಮಾಂಶ ಬಿಂದು ಇಡಿ. ಹಾಗಾದರೆ ಗುಣಲಬ್ಧ ಎಷ್ಟಾಯಿತು? 0.25 ಅಲ್ವಾ ಮಕ್ಕಳೇ? ಈಗ ಇದನ್ನು ಕಳೆದು ನೋಡಿ, 10.5 ಇಂಟು 9.5 ಈಕ್ವಲ್ಸ್. ಸೊ ಕಳೆದಾಗ ಎಷ್ಟು ಬರುತ್ತೆ? 99.75 ಅಲ್ವಾ? ಈ ರೀತಿ ಸಮಸ್ಯೆ ಬಿಡಿಸ್ತಾ ಇರೋದು. ಹೌದು, ನಿಮ್ಮ ಉತ್ತರ ಸರಿ ಇದೆಯೇ ಇಲ್ವಾ ಅನ್ನೋದಕ್ಕೆ ನೀವೇನು ಮಾಡಬೇಕು? ಪುನಃ 10.5 ಮತ್ತು 9.5 ಗುಣಾಕಾರ ಮಾಡಿ ದಶಮಾಂಶ ಸಂಖ್ಯೆ ಗುಣಾಕಾರ ಮಾಡಿದಾಗ ಬರುವಂತಹ ಉತ್ತರ ಇಷ್ಟೇ ಆಗಿರ್ತದೆ ಅಲ್ವಾ ಮಕ್ಕಳೇ? ಅಲ್ವಾ? ಹಾಗಿದ್ದಾಗ ಆ ಗೃಹ ಕೆಲಸದಲ್ಲಿ ಒಂದಿಷ್ಟು ಪ್ರಶ್ನೆಗಳು ತಗೊಳ್ತೀವಿ. ಆ ಪ್ರಶ್ನೆ ಈ ರೀತಿ ಇರ್ತದೆ ನೋಡಿ. ಒಂದು ಪ್ರಶ್ನೆನ ತಗೊಳ್ಳಿ, 82 ಇಂಟು 78. ಇನ್ನೊಂದು ತಗೊಳ್ಳಿ, 20.2 ಇಂಟು 19.8 ಅಲ್ವಾ? ಒಂದು ಪೂರ್ಣಾಂಕ ಸಂಖ್ಯೆ, ಇನ್ನೊಂದು ದಶಮಾಂಶ ಸಂಖ್ಯೆ ಅಲ್ವಾ? ಇಂತಹ ಸಮಸ್ಯೆಗಳನ್ನ ಹೇಗೆ ಬಿಡಿಸುವಂಥ ಗೃಹ ಕೆಲಸದಲ್ಲಿ ನೀವು ಅಭ್ಯಾಸ ಮಾಡ್ತೀರಲ್ವಾ?